ನಾನಾರು ನಾನಾರು ಬ್ರಹ್ಮನ ಮಗ ನಾನಾರು ಚತುರ್ಮುಖ ಬ್ರಹ್ಮನ ಮೊಮ್ಮಗ ನಾನಾರು ವಿಧಿಗರ್ಭ ಸಂಜಾತ ನಾನು ಏ ಅದೇ ದನಗೌಡರ್ ಮೊಮ್ಮಗ ಅಲ್ವ ಸ್ವಚ್ಛಗೆ ಪ್ರಜಾಕಿ ಪ್ರಜಾಕಿ ಅಂತ ವಿಡಿಯೋ ಮಾಡ್ತಿರ್ತನಲ್ಲ ಅವನಲ್ವೇ ಗೊತ್ತು ನನಗೆ ಗೊತ್ತು ಪ್ರಜಾಕಿ ಅಂತ ವಿಡಿಯೋ ಮಾಡ್ತಿತ್ತು ನೀನಲ್ವ ಗೊತ್ತು ಅಲ್ಲ ನನಗೆ ಒಂದ್ ಡೌಟ್ ನಾನು ನಾನು ಯಾರು ಚುನಾವಣಾ ಸಮಯ ಬಂದ್ರೆ ಮತದಾರ ಅಂತ ಕರಿತಾರೆ ಸತ್ರೆ ಶವ ಅಂತ ಕರೀತಾರೆ ಜನಸಂಖ್ಯಾ ಗಣತಿಗೆ ಬಂದ್ರೆ ಜನ ಅಂತ ಕರೀತಾರೆ ಅಲ್ಲ ಮದುವೆ ಟೈಮ್ ಅಲ್ಲಿ ಮದುಮಗ ಅಂತ ಕರೀತಾರೆ ನಾನು ನೀನ್ ಯಾರು ಹ್ಮ್ ನಾನು ಯಾರು ಪೋಸ್ಟ್ ನಾನು ಯಾರು ನಾನು ಯಾರು ಅಲ್ಲ ಈ ಚುನಾವಣೆ ಸಮಯ ಬಂದಿರೋದ್ರಿಂದ ಲೋಕಸಭಾ ಚುನಾವಣೆ ಸಮಯ ಬಂದಿರೋದ್ರಿಂದ ನಾನು ಮತದಾರ ನಾನು ಮತದಾರ ಅಲ್ಲ ಈ ಲೋಕಸಭಾ ಚುನಾವಣೆಗೆ ಆ ಪ್ರಜಾಕೀಯ ಪಕ್ಷದವರು ನಮ್ದು ಮತದಾರರ ಪಕ್ಷ ಅಂತ ಹೇಳ್ತಾರೆ ಆ ಮತದಾರರ ಪಕ್ಷದಲ್ಲಿ ಚುನಾವಣೆಗೆ ಅಭ್ಯರ್ಥಿ ಆಕಾಂಕ್ಷಿಗಳಿಗೆ ಹೊಸ ಆ್ಯಪ್ ಎಲ್ಲ ರೆಡಿ ಮಾಡಿ ಬಿಟ್ಟಿದಾರಂತೆ ಇದನ್ನ ಆ ಉಪೇಂದ್ರ ಹೇಳ್ಬೇಕೋ ಬ್ಯಾಡವೋ ಅಲ್ಲ ಕಣ್ರಿ ಆ ಉಪೇಂದ್ರ ಏನ್ ತಿಳ್ಕೊಂಡ್ಬಿಟ್ಟಿದಾರೆ ಅವ್ರನ್ನ ಅವರು ಸಂಸ್ಥಾಪಕರು ಸೋರಿ ಸರಿ ಸರಿ ಮತದಾರ ಆಗ್ದಲ್ಲಿ ಸಂಸ್ಥಾಪಕರು ಆದ್ರ ಹೇಳ್ಬೇಕಾನೆ ಮತದಾರರ ಕರ್ತವ್ಯ ಮಾಡ್ಬೇಕಾನೆ ಉಪೇಂದ್ರ ಮಾಡಿಲ್ಲ ಕಣ್ರಿ ಮಾಡಿಲ್ಲ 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 ಅಲ್ಲ ಈ ಪ್ರಜಾಕಿದರು ಅಲ್ಲ ಕಣ್ರಿ ಅಲ್ಲೋದ್ರೆ ಚೆನ್ನಾಗಿ ಆ ಆ ಹೋದ್ರೆ ಆ ಕುಂದಾಪುರದಿಂದ ಹಿಡಿದು ಆಮೇಲೆ ಆ ಉಡುಪಿ ತನಕ ಬಂದು ಮತ್ತಿಲ್ಲಿ ಬೆಂಗಳೂರಿಂದ ಹಿಡಿದು ಅಯ್ಯೋಯ್ಯೋ ಹೊಸ ಜನ ಇದರೀ ಆ ಸಂದೀಪು ಗುರುಶಂಕರ್ ಆ ಮಮತಾ ಅಂತ ಆಮೇಲೆ ಪ್ರಜಾಕಿಯ ಹೇಳ್ತಿರೋರು ಏನ್ ಜನ ಆ ದಾವಣಗೆರೆಗೆ ಹೋದ್ರೆ ಚಂದ್ರಶೇಖರ್ ಚನ್ನಗಿರಿ ಹೇಳಿ ರಾಜು ಅಂತ ಹೇಳಿ ಆಮೇಲೆ ಅಶೋಕ್ ಕೃಷ್ಣಪ್ಪ ಅಂತ ಆದೋರ್ ಗ್ರಾಮ ಪಂಚಾಯತಿಗೆ ಆಮೇಲೆ ಅಲ್ಲೆಲ್ಲೂ ಅರಹಳ್ಳ್ಯೆಗೆ ಚೇತನು ಇವ್ರು ಎಷ್ಟು ಜನ ಪ್ರಜಾಕೀಧರ್ ಇದರೀ ಎಲ್ಲರೂ ಇದಾರೆ ಇವರೆಲ್ಲ ಯಾರು ಅಂತ ಇವರೆಲ್ಲ ಹೇಳ್ಬಸ್ತಾನೆ ಯಾವನು ಹೇಳ್ತಾನೆ ಇಲ್ವಲ್ಲ ಯಾಕೆ ಆ ಇವ್ರು ಯಾರು ಇವರು ಮತದಾರರ ತಾನೆ ಪ್ರಜಾಕಿಯ ಪಕ್ಷದಲ್ಲಿ ಮತದಾರರ ಪಕ್ಷ ಅಂತ ಹೇಳ್ತಾರಲ್ಲ ಮತದಾರರ ಪಕ್ಷವಾದ ಈ ಪ್ರಜಾಕೀಯದಲ್ಲಿ ಮತದಾನಕ್ಕೂ ಮುಂಚೆ ಅಂದ್ರೆ ಚುನಾವಣೆಗೂ ಮುಂಚೆ ಆ ಪ್ರಜೆಯ ಮತದಾರನ ಕರ್ತವ್ಯವೇನು ಚುನಾವಣೆ ಆದ್ಮೇಲೆ ಅವನ ಕರ್ತವ್ಯವೇನು ನನಗೆ ಒಂದೇ ಒಂದು ಡೌಟ್ ಈ ರಾಜಕೀಯ ಪಕ್ಷದಾಗಾಯಿದ್ರೆ ಎಲೆಕ್ಷನ್ಗೂ ಮುಂಚೆ ನೋಟು ವೋಟು ಲಿಕ್ಕರು ನಿಕ್ಕರು ಕಿಕ್ಕು ಎಲೆಕ್ಷನ್ ಆದ್ಮೇಲೆ ಅಯ್ಯೋ ಅಂತೇಳಿ ಬಾಯ್ ಬಿಡ್ಕೊಂಡ್ಬಿಟ್ರೆ ಮುಗ್ದೋದು ಇಷ್ಟೇ ಇವ್ರು ಸಿಂಪಲ್ ರಾಜಕೀಯ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಇಷ್ಟೇ ಈ ಪ್ರಜಾಕೀಯದಲ್ಲಿ ಏನೋ ಡಿಫ್ರೆಂಟ್ ಐತಿ ಅಂದ್ರೆ ಇವರೆಲ್ಲರೂ ಏನೋ ಮಾಡ್ಬೇಕಾನೆ ಮತದಾರರಾಗಿ ಅವ್ರ ಜವಾಬ್ದಾರಿನ ಅದನ್ನ ಹೇಳ್ಬೇಕಾನೆ ಇವ್ರು ಯಾರು ಹೇಳ್ತಾನೆ ಅಲ್ವಲ್ಲ ಅಲ್ಲ ನನಗೆ ಒಂದ್ ಡೌಟ್ ಇವರೆಲ್ಲಾ ಮಾಡ್ಬೇಕಾಯ್ತು ಇವರೆಲ್ಲಾ ಮಾಡ್ತಿಲ್ಲ ಆದ್ರೆ ನಾನಾರು ಏ ನಾನ್ ನವೀನ ವಿಡಿಯೋ ಮಾಡ್ತಿರ್ತೀನಪ್ಪ ನಂದಷ್ಟೇ ಕೆಲಸ ನಂದಷ್ಟೇ ಕೆಲಸ ನನಗೆ ಅದೆಲ್ಲ ಹೇಳಕ್ ಬರಲ್ಲಪ್ಪ ನಾನು ಅದೆಲ್ಲ ಮಾಡಲ್ಲಪ್ಪ ಏ ನನನು ನೋನೋನು ನಾನು ಅಲ್ಲ ಅವ್ನು ಮಾಡ್ಲಿ ಇವ್ನ ಮಾಡ್ಲಿ ಅನ್ನೋದ್ರಿಗೆ ಕೆರೆ ಆಯ್ತು ಖುಷಿ ಅಲ್ವಾ ನಾನಾರು ನಾನಾರು ಅಲ್ಲ ಈ ಟಿ ವಿ ಮಾಧ್ಯಮದಲ್ಲಿ ಇದ್ರಲ್ಲ ಇವ್ರು ಹೇಳ್ಬೇಕಾಗಿತ್ತು ಇವರು ಮತದಾರರ ಪಕ್ಷದ ಬಗ್ಗೆ ಅವರು ಮತದಾರರಲ್ವೇ ಅವ್ರು ಹೇಳಬೇಕಾಗಿತ್ತು ಅವ್ರು ಯಾರು ಅಲ್ಲ ಆ ವಿರೋಧ ಪಕ್ಷದಾಗಿರೋರು ಯಾರು ಅವರು ಮತದಾರರಲ್ವೇ ಏಯ್ ಆಡಳಿತ ಪಕ್ಷದಿರೋರು ಯಾರು ಅವರು ಅಲ್ವೇ ಇವರೆಲ್ಲ ಹೇಳ್ಬೇಕಾಗಿತ್ತಲ್ವೇ ಏಯ್ ನನಗೆ ಒಂದು ಡೌಟು ನಾವೆಲ್ಲ ಯಾರು ನಾನಾರು ನೀವಾರು ವಿಡಿಯೋ ನೋಡ್ತಿರೋರು ಯಾರು ನೀವ್ಯಾರು ಹೇಳ್ಬೇಕಲ್ವಾ ಯಾರಪ್ಪ ನಾವೆಲ್ಲೋ ಯಾರಪ್ಪ ಅನ್ಯ ಗೃಹಜೀವಿಗಳು ಇದ್ರೂ ಇರ್ಬೋದೇನೋ ಒಟ್ಟಾರೆ ಎಲ್ಲ ಆ ಅವ್ರು ಬಂದ್ ಮಾಡ್ತಾರ ನಮ್ಮನ್ನ ರೆಡಿ ಮಾಡ್ತಾರೆ ಉಪೇಂದ್ರ ಬಂದ್ ಮಾಡ್ತಾರ್ರೀ ಎಲ್ಲ ಸರಿ ಮಾಡ್ತಾರ್ರೀ ಅವ್ರು ಬಂದ್ ಮಾಡ್ತಾರೆ ಇವ್ರು ಬಂದ್ ರೆಡಿ ಮಾಡ್ಬಿಡ್ತಾರೆ ಎಲ್ಲಾರು ಅವ್ರು ಮಾಡ ನಾನಾರು ನಾನಾರು ಹ ನಾನಾರು ಅಪ್ಪ ನನಗೆ ಮರ್ತೋಗ್ತಾ ಇದ್ ನಾನು ಯಾರು ಅಂತ ಬರ್ತೀನಪ್ಪ ನಾನಂತೂ ಪ್ರಜಾಕಿ ಫಸ್ಟ್ ನೋಡಿ ವೆಬ್ಸೈಟ್ ನೋಡ್ತೀನಿ